ಯೋಗ್ಯತೆ ಬಗ್ಗೆ ಮಾತನಾಡೋಕ್ಕೆ ನಿಮಗೇನು ಯೋಗ್ಯತೆ ಇದೆ? ಜೆಡಿಎಸ್ ಸೀಟಿಗೆ ಕಾಂಗ್ರೆಸ್ ಎದುರೇಟು, ರೋಚಕ ರಾಜಕಾರಣ. ಹೌದು, ಮೂರು ದಿನಗಳ ಹಿಂದೆ ಜೆಡಿಎಸ್ ಮುಖಂಡರು ಪತ್ರಿಕಾಗೋಷ್ಠಿ ಮೂಲಕ ಶಾಸಕ ಡಿ ರವಿಶಂಕರ್ ಅವರ ಮೇಲೆ ಆರೋಪ ಟೀಕೆ ಮಾಡಿದರು. ಇದರ ವಿರುದ್ಧವಾಗಿ ಇಂದು ಸಾಲಿಗ್ರಾಮ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಮುಖಂಡರಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಉದಯ್ ಶಂಕರ್ ಮಾತನಾಡಿ, ಯೋಗ್ಯತೆ ಬಗ್ಗೆ ಮಾತನಾಡಲು ನಿಮಗೇನು ಯೋಗ್ಯತೆ ಇದೆ ಸ್ವಾಮಿ? ಶಾಸಕ ಡಿ ರವಿಶಂಕರ್ ಅವರ ಮೇಲೆ ಆರೋಪ ಟೀಕೆ ಮಾಡುವ ಮುನ್ನ ಎಚ್ಚರವಿರಲಿ. ತಾಲೂಕಿನಲ್ಲಿ ಇಪ್ಪತ್ತಾರು ಸಾವಿರ ಮತಗಳ ಅಂತರದಲ್ಲಿ ಗೆದ್ದು ಜನಗಳ ಮನಸ್ಸನ್ನು ಗೆದ್ದಿರುವ ಏಕೈಕ ಶಾಸಕರು ಡಿ ರವಿಶಂಕರ್ ಅವರು. ಅಗ್ನಿಶಾಮಕ ಠಾಣೆಗೆ ನೀವು ಹೇಳಿದ್ದು ಏಳ್ನೂರ ಮೂವತ್ತೆಂಟು ಬಾರ್ ಏಳು, ಆದರೆ ನಾವು ಮಾಡಿದ್ದು ಏಳ್ನೂರ ಮೂವತ್ತೆಂಟು ಬಾರ್ ಎರಡರಲ್ಲಿ. ಕನಿಷ್ಠ ಸರ್ವೆ ನಂಬರ್ ತಿಳಿಯದ ನೀವು ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಟೀಕೆ ಮಾಡ್ತೀರಾ? ನೀವು ಮಾಡಿಸಿರುವ ರಸ್ತೆಗೆ ನಾವು ಗುದ್ದಲಿ ಪೂಜೆ ಮಾಡೋಕ್ಕೆ ನಮಗೆ ಅಷ್ಟು ದಾರಿದ್ರ್ಯ ಬಂದಿಲ್ಲ ಎಂದು ಆಕ್ರೋಶವನ್ನು ಹೊರಹಾಕಿದರು. ಕೆ ಆರ್ ನಗರ ಚೀರಳ್ಳಿ ರಸ್ತೆಯನ್ನು ನಮ್ಮ ಶಾಸಕರು ತಂದಿರುವುದು ಎಂಬುದನ್ನು ಯಾವ ಕಾರ್ಯಕ್ರಮದಲ್ಲೂ ಹೇಳಿಲ್ಲ. ಅದು ಕೇಂದ್ರ ಸರ್ಕಾರದಿಂದ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೂ ಸಮಾನವಾಗಿ ಹಂಚಿಕೆಯಾಗಿದೆ. ನಿಮಗೆ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ದರೆ ಅನುದಾನದಲ್ಲಿ ಬಿಡುಗಡೆ ಆಗಬೇಕಾಗಿರುವ ಮೂರು ಪಾಯಿಂಟ್ ಒಂಬತ್ತು ಎಂಟು ಸಾವಿರ ಕೋಟಿ ರುಗಳನ್ನು ಕೇಂದ್ರ ಸರ್ಕಾರದಿಂದ ತರಲು ನಿಮ್ಮ ಪಕ್ಷದ ಕೇಂದ್ರ ಸಚಿವರ ಬಳಿ ಹೇಳಿ. ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ನೀಡಿ, ನಿಮ್ಮ ನೈತಿಕತೆಯನ್ನು ತೋರಿಸಿ. ಅದನ್ನು ಬಿಟ್ಟು ನಮ್ಮ ಶಾಸಕರ ಬಗ್ಗೆ ಹಗುರವಾಗಿ ಮಾತನಾಡಲು ನೀವು ಯಾರು ಎಂದು ಪ್ರಶ್ನೆ ಮಾಡಿದರು. ಇನ್ನು ನಗರಾಧ್ಯಕ್ಷ ಎಸ್ ಕೆ ಪ್ರಭಾಕರ್ ಮಾತನಾಡಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಸರ್ಕಾರದಲ್ಲಿ ಸಾಲಿಗ್ರಾಮ ತಾಲೂಕು ಘೋಷಣೆ ಮಾಡಲು ಸಮನ್ವಯ ಸಮಿತಿಯ ಅಧ್ಯಕ್ಷರಾಗಿದ್ದ ಸಿದ್ದರಾಮಯ್ಯನವರ ಕೊಡುಗೆ ಅಪಾರವಾಗಿರುವುದನ್ನು ಜೆಡಿಎಸ್ ಮುಖಂಡರು ಮರೆತಿದ್ದಾರೆ. ಸಾಲಿಗ್ರಾಮ ತಾಲೂಕು ಎಂದು ಘೋಷಣೆ ಮಾಡುವುದಕ್ಕೆ ಆಗ ಸಾಲಿಗ್ರಾಮದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದ ಡಿ ರವಿಶಂಕರ್ ಅವರ ಪ್ರಬಲ ಹೋರಾಟದಿಂದ ಸಾಲಿಗ್ರಾಮ ತಾಲೂಕು ಆಗಿರುವುದು. ಇದನ್ನು ತಾವುಗಳು ತಿಳಿಯಬೇಕು. ಏನೇ ಮಾತನಾಡಿದರೂ ದಾಖಲೆಗಳ ಸಮೇತ ಮಾತನಾಡಿ ಎಂದರು. ಸಿಡಿಸಿ ಸದಸ್ಯ ಪರೀಕ್ಷಿತ್, ಡಿಸಿಸಿ ಸದಸ್ಯರಾದ ಅಶ್ವಥ್ ನಾರಾಯಣ, ಗುಣಪಾಲ್ ಜೈನ್, ಮನುಗನಹಳ್ಳಿ ದೇವರಾಜ್, ಮುತಾರ್ ಪಾಷಾ, ಕೋಳಿ ಫಾರಂ ರಂಗಣ್ಣ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಶಾಸಕರ ಯೋಗ್ಯತೆ ಮಾತಾಡಕ್ಕೆ ನಿಮ್ಗೇನು ಯೋಗ್ಯತೆ ಇದೆ? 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 ಅದನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಯಾಕೆಂತಂದರೆ ಅವರು ಏಳ್ನೂರು ಬಾರ್ ಮೂವತ್ತೆಂಟು ಬಾರ್ ಏಳರಲ್ಲಿ ಅವರೇನೋ ಗುದ್ಲಿ ಪೂಜೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ನಾವು ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ, ಏಳ್ನೂರು ಬಾರ್ ಮೂವತ್ತೇಳು ಬಾರ್ ಎರಡರಲ್ಲಿ ನಾವು ಗುದ್ಲಿ ಪೂಜೆ ಮಾಡೋದು, ಅದಕ್ಕೆ ನಮ್ಮ ಹತ್ರ ಪುರಾವೆಗಳಿದೆ. ಆಮೇಲೆ ಅವ್ರು ಮಾಡಿರತಕ್ಕಂಥ ಒಂದು ಏನು ಗುದ್ಲಿ ಪೂಜೆಗಳಿದೆ, ನಾವು ಯಾವುದೇ ಕಾರಣದ ಯಾವುದೇ ಕಾರಣದಿಂದಲೂ ಅಂಥ ದರ್ದು ನಮಗಿಲ್ಲ. ಅವ್ರು ಮಾಡಿರ್ತಕ್ಕಂಥದ್ದು ನಾವು ಮಾಡುವಂಥದ್ದು ದರ್ದು ನಮಗೆ ಬಂದಿಲ್ಲ. ಯಾಕೆ ನಮ್ಮದೇ ಅಂತ ಸರ್ಕಾರ ಇದೆ, ಈಗಾಗಲೇ ಗ್ಯಾರಂಟಿ ಯೋಜನೆಗಳು ಇಡೀ ರಾಜ್ಯಾದ್ಯಂತ, ಇಡೀ ರಾಷ್ಟ್ರಾದ್ಯಂತ. ಅದಕ್ಕೆ ನಿಮಗೆ ಸರ್ಟಿಫಿಕೇಟ್ ಇದೆ, ಈ ಕೇಂದ್ರ ಸರ್ಕಾರದಿಂದ ಸರ್ಟಿಫಿಕೇಟ್ ಕೊಟ್ಟಿದ್ರಲ್ಲ ಸ್ವಾಮಿ, ಅದಕ್ಕಿಂತ ಬೇಕಾ? ಅದಕ್ಕಿಂತ ಸರ್ಟಿಫಿಕೇಟ್ ಬೇಕಾ ಸ್ವಾಮಿ? ನಿಮ್ಮ ಕೇಂದ್ರ ಸರ್ಕಾರದಿಂದಲೇ ಕೊಟ್ಟವ್ರೆ. ಏನೋ ಏನು ರಾಜ್ಯ ಸರ್ಕಾರ ಯಾವ ಥರ ನಡೀತಾ ಇದೆ, ಎಷ್ಟು ಅಭಿವೃದ್ಧಿ ಕೆಲಸಗಳಾಯ್ತು ಅಂತ ಕೇಂದ್ರ ಸರ್ಕಾರದಿಂದ ಸರ್ಟಿಫಿಕೇಟ್ ಕೊಟ್ಟಿದೆ. ಜೆ ಡಿ ಎಸ್ ಮುಖಂಡ್ರೆ, ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಸುಮ್ಮ ಸುಮ್ಮನೆ ಯಾವುದೋ ನಿಮ್ಮ ಅತ್ತೆಯವ್ರಿಗೆ ಟೀಕೆ ಮಾಡೋದನ್ನ ಬಿಡಿ.
ಶಾಸಕರು ಏನೇ ಶಾಸಕರು ಏನಂದ್ರೆ ಈ ಕ್ಷೇತ್ರದ ಜನತೆಗೆ ಪ್ರತಿಯೊಬ್ಬ ಮತದಾರನಿಗೂ ಕೂಡ ಶಾಸಕರಿಗೆ ಏನಂದು ನಮ್ಗೆ ಗೊತ್ತ, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಮತಗಳ ಅಂತರದಿಂದ ಒಂದು ನಮ್ಮ ಕೆ ಆರ್ ಮತ್ತು ಸಾಲಿಗ್ರಾಮ ಜನತೆ ಒಂದು ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ಯೋಗ್ಯತೆ ಏನು ಅನ್ನೋದು ಜನ ಜನರಿಗೆ ಗೊತ್ತು. ನಿಮ್ಮಿಂದ ನಾವು ಪಾಠ ಕಲಿಬೇಕಾಗಿದೆ. ಈಗ ಯಾವುದೋ ಚೀರ್ನಳ್ಳಿ ರಸ್ತೆ ನಾವು ಮಾಡೋದು ಅಂತ ಶಾಸಕರು ಹೇಳಿದ್ದಾರೆ ಅಂತ ಹೇಳಿದ್ರು. ಶಾಸಕರು ಎಲ್ಲೂ ಕೂಡ ನಾನು ಮಾಡಿದ್ದೀನಿ ಅಂತ ಹೇಳಿಲ್ಲ. ಅಲ್ಲ ಸ್ವಾಮಿ, ಸುಮಾರು ಹೆಚ್ಚು ಕಡಿಮೆ ನಾಲ್ಕೂವರೆ ಲಕ್ಷ ಕೋಟಿ, ನಾಲ್ಕು ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ ಇಲ್ಲಿಂದ ಕೇಂದ್ರಕ್ಕೆ ಹೋಗಿದೆ. ಅಲ್ಲಿಂದ ನೀವು ಎಷ್ಟು ಕೊಟ್ಟಿದ್ದೀರಿ ಸ್ವಾಮಿ? ಕೇವಲ ಐವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀರಿ. ನೀವು ಇದ್ರ ಬಗ್ಗೆ ತರಲಿಕ್ಕೆ, ರಾಜ್ಯ ಸರ್ಕಾರ ತರಲಿಕ್ಕೆ ನೀವು ಹೋರಾಟ ಮಾಡಿ. ಯಾಕೆಂದರೆ ಇಲ್ಲಿ ಕರ್ನಾಟಕದ ಅಭಿವೃದ್ಧಿಗೆ ತರಲಿಕ್ಕೆ ಈಗ ನಿಮ್ಮ ಸಂಸದರಿದ್ದಾರೆ, ಸಚಿವರಿದ್ದಾರೆ. ದಯಮಾಡಿ ಅದನ್ನು ತರಲಿಕ್ಕೆ ಹೋರಾಟ ಮಾಡಿ. ಅದು ಬಿಟ್ಬಿಟ್ಟು ಸುಖ ಸುಮ್ಮನೆ ಸುಮ್ಮನೆ ನಾವು ತಂದೋ ನಾವು ತಂದೋ ನಾವು ಅನ್ನೋದನ್ನು ದಯಮಾಡಿ ನೀವು ಇದನ್ನು ಮಾಡಬೇಡಿ. ಯಾಕೆಂತಂದರೆ ತಮ್ಮ ಏನೋ ಅಭಿವೃದ್ಧಿ ಕೆಲಸಗಳು ಹಿಂದಿನ ದಿನಗಳಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಿದರೆ ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರ ಒಂದು ಅವತ್ತಿನ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಹೆಚ್ಚು ಕಡಿಮೆ ಎಪ್ಪತ್ತು ಪರ್ಸೆಂಟು ಕೊಡುಗೆ ಇದೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು ಸ್ವಾಮಿ ಸ್ವಾಮಿಗಳೇ. ಏಕೆಂದರೆ ಬರೀ ಸುಮ್ಮನೆ ನಿಮ್ಮ ದೇವ್ರಿಗೋಸ್ಕರ ಈ ಥರನ ಟೀಕೆ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅವರ ಇವತ್ತು ಅವರ ವ್ಯಕ್ತಿತ್ವ, ಅವರ ಒಂದು ಏನು ಅನ್ನೋದನ್ನು ಪ್ರತಿ ಈ ಕ್ಷೇತ್ರದ ಮತದಾರರಿಗೆ ಪ್ರತಿ ಒಬ್ಬರಿಗೂ ಗೊತ್ತಿರೋದ್ರಿಂದ ಇವತ್ತು ಅಷ್ಟೊಂದು ಬಹುಮತ ಕೊಟ್ಟು ಗೆಲ್ಲಿಸಿರೋದು. ಅದನ್ನು ನೀವು ಸಹಿಸ್ಕೊಳ್ಳೋಕ್ಕಾಗ್ದೇ ಈ ರೀತಿ ನೀವು ಟೀಕೆ ಮಾಡ್ತಾಯಿದ್ದೀರಿ, ಇದು ಸಲ್ಲದು. ಇನ್ನೊಂದು ಹೇಳಿದ್ರು, ನಮ್ಮ ಯಾವುದೋ ನರಸನಹಳ್ಳಿ ಮತ್ತು ಬೆಟ್ಟನಹಳ್ಳಿ ರಸ್ತೆನ ನಾವೇ ಮಾಡಿದ್ದು, ನಾವೇ ನಮ್ಮ ಇದರಲ್ಲೇ ಮಾಡಿದ್ದು. ಅಲ್ಲ ಸ್ವಾಮಿ, ಎಲ್ಲನೂ ನಾವು ಮಾಡಿದ್ದು ನಾವು ಮಾಡಿದ್ದು ಅಂತೆಲ್ಲ ಮತ್ತೆ ಎಲ್ಲ ಹಾಗೆ ಉಳಿದವೆ. ಮತ್ತು ನಾವು ನಾವು ಮಾಡಿದ್ದು ನಾವು ಮಾಡಿದ್ದು ಅಂತಂದ್ಮೇಲೆ ನಾವೇನು ಈಗ ಕ್ಷೇತ್ರದಲ್ಲಿ ಏನು ಕೆಲಸನೇ ಮಾಡೋಂಗಿಲ್ಲ. ಹೇಳಿ ಎಲ್ಲನೂ ನೀವೇ ಮಾಡಿರೋದ್ರಿಂದ ಇನ್ನು ಉಳಿಕೆ ಕಾಮಗಾರಿಗಳೇ ಇಲ್ಲ. ಹಾಗಾಗಿ ದಯಮಾಡಿ ನೀವು ಯಾವುದೂ ಏನೂ ಮಾಡಿಲ್ಲ. ಚುನಾವಣಾ ಸಂದರ್ಭದಲ್ಲಿ ಜನಕ್ಕೆ ಸುಳ್ಳನ್ನು ಹೇಳಿ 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 ಅದನ್ನು ನಿಜ ಮಾಡಕ್ಕೆ ಹೊರಟಿದ್ರಿ, ಅದು ಜನ ನಂಬೋದಿಲ್ಲ. ಆಮೇಲೆ ಇನ್ನೊಂದು, ಚುನಾವಣಾ ಸಂದರ್ಭದಲ್ಲಿ ತಗೊಬನ್ನಿ, ಚಾಲೆಂಜ್ ಮಾಡ್ತೀನಿ. ನೀವು ಒಂದು ಪ್ರಣಾಳಿಕೆನ ಹೊರ ಯಾವುದೋ ಒಂದು ಬುಕ್ನ ಹೊರ ತಂದಿದ್ರಿ, ತಗೊಬನ್ನಿ ಇವತ್ತನ್ನ.
ಸಾಧನ ಸಾಧನ ಪುಸ್ತಕ ಅಂತ ಹೇಳಿ
ಏನೋ ಸಾಧನ ಸಾಧನ ಪುಸ್ತಕ ಅಂತ ತಗೊಂಡಿದ್ರಿ, ಯಾವ್ಯಾವ ಊರಿಗೆ ಏನೇನು ಕೊಟ್ಟಿದ್ದೀರಿ ಅಂತ ತಗೊಬನ್ನಿ.
ಅದನ್ನು
ಇವತ್ತು ಅದು ಸುಳ್ಳಿನ ಕಂತೆ, ಸಾಧನ ಪುಸ್ತಕ ಅಲ್ಲ ಸ್ವಾಮಿ, ಸುಳ್ಳಿನ ಕಂತೆ ಅದು. ತಗೊಬನ್ನಿ ಇವತ್ತು ಎಷ್ಟೆಷ್ಟು ಯಾವ ಊರಿಗೆ ಅಂತ ಸತ್ಯಾಸತ್ಯತೆ ಗೊತ್ತಾಗ್ಲಿ ನಿಮಗೆ, ಕ್ಷೇತ್ರ ಜನತೆಗೆ ಗೊತ್ತಾಗ್ಲಿ, ಅದನ್ನ ಸಾರ್ವಜನಿಕ ಮುಂದೆ ಚರ್ಚೆ ಮಾಡೋಣ.
ಚರ್ಚೆ ಮಾಡಿ.
ಯಾಕೆ?
ನಮ್ಮ ಶಾಸಕರ ಅವಧಿನಲ್ಲೇ, ಹೋದ ಸರ್ಕಾರದ ನಮ್ಮ ಶಾಸಕರ ಅವಧಿನಲ್ಲೇ ಪ್ರಜಾಸೌಧಕ್ಕೆ ಹಣ ಒಂಬತ್ತು ಕೋಟಿ ಬಿಡುಗಡೆ ಆಗಿತ್ತು ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಜಾಗನೂ ಗುರುತು ಮಾಡಿದ್ವಿ, ಪೊಲೀಸ್ ಸ್ಟೇಷನ್ ಹಿಂಭಾಗ ಮಿಡ್ಲ್ ಸ್ಕೂಲ್ ಮೈದಾನದಲ್ಲಿ ಜಾಗನೂ ಗುರುತು ಮಾಡಿದ್ವಿ ಅಂತ ಹೇಳ್ತಾರೆ. ಹಣ ಬಿಡುಗಡೆಯಾಗಿ ಜಾಗನೂ ಗುರುತು ಮಾಡಿದ್ರೆ ನೀವ್ಯಾಕೆ ಗುದ್ಲಿ ಪೂಜೆ ಮಾಡಲಿಲ್ಲ?
ಮುಂದುವರೆದು ಹೇಳ್ತಾರೆ, ಆ ಒಂಬತ್ತು ಕೋಟಿ ಹಣನ ಈಗ ಬಂದಂಥ ಶಾಸಕರು ರದ್ದು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನಾದರೂ ಅದಕ್ಕೆ ದಾಖಲೆಗಳಿದೆಯಾ? ರದ್ದು ಮಾಡಿರೋದಕ್ಕೆ ದಾಖಲೆಗಳಿದೆಯಾ ತಮ್ಮಲ್ಲಿ? ಅಥವಾ ಅವರು ಒಂಬತ್ತು ಕೋಟಿ ಹಣನ ಹಿಂದಿನ ಕಂದಾಯ ಸಚಿವರಾದಂಥ ಆರ್ ಅಶೋಕ್ ಅವರ ಅವಧಿನಲ್ಲಿ ಬಿಡುಗಡೆ ಆಗಿತ್ತು ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೇನಾದರೂ ಅನುದಾನದ ಪತ್ರ ಇದೆಯಾ ತಮ್ಮ ಹತ್ರ? ತಾವೆಲ್ಲಿ ಮೂಲೆಗೆ ಸರಿದು ಬಿಡ್ತೀವಿ ಅಂತೇಳಿ ತಮ್ಮ ಮುಖ ತೋರಿಸ್ಲಿಕ್ಕೆ ಇಂಥ ಚುನಾವಣೆ ಸಂದರ್ಭದಲ್ಲಿ ತಾವು ಬಂದು ಜನಗಳನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಮ ನಾವು ಮಾಡಿದ್ದು ಅಂತ ನಿಮ್ಮ ಮುಖ ತೋರ್ಸಕ್ಕೆ ಬರ್ತಾ ಇದ್ದೀರಿ. ಹಿಂದೆ ಚುನಾವಣೆಗೆ ನಮ್ಮ ಪೂರ್ವದಲ್ಲಿ ನೀವೆಷ್ಟು ಗುದ್ಲಿ ಪೂಜೆ ಮಾಡಿದ್ರಿ, ಎಷ್ಟು ಅನುದಾನ ಬಂದಿತ್ತು ಸಾಲಿಗ್ರಾಮಕ್ಕಾಗಲಿ ಸಾಲಿಗ್ರಾಮ ತಾಲೂಕಾಗಲಿ? ಈ ರೀತಿ ಹೇಳಿಕೆ ಕೊಡೋದನ್ನು ಬಿಟ್ಟು ನಮ್ಮ ಶಾಸಕರು ಈ ಕ್ಷೇತ್ರಕ್ಕೆ ಕಾಳಜಿ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ಸಹಿಸ್ಲಿಕ್ಕೆ ನಿಮ್ಮ ಕಡೆ ಆಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವೇನಾದರೂ ಆಪಾದನೆ ಮಾಡೋದಾದರೆ ದಾಖಲೆ ಸಮೇತ ತಗೊಬಂದು ಆಪಾದನೆ ಮಾಡಿ, ಇಲ್ಲ ತಮ್ಮಟ್ಟಿಗೆ ತಾವು ತುಂಬ ಇದ್ಬಿಟ್ರೆ ಅದು ತುಂಬ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವು ಬೇರೆ ರೀತಿ ಹೇಳಿಕೆ ಕೊಡಬೇಕಾಗ್ತದೆ. ತಾಲೂಕು ಮಾಡೋದೇ ಒಂದು ಸಾಧನೆ, ಇತಿಹಾಸ ಅಂತ ಹೇಳ್ತಾರೆ. ಆಯಿತು ಸ್ವಾಮಿ, ನೀವು ತಾಲೂಕನ್ನ ಘೋಷಣೆ ಮಾಡಿದ್ದೀರಿ. ತಾಲೂಕಿಗೆ ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಏನು ತಾಲೂಕಿಗೆ ಮೂಲಭೂತ ಸೌಕರ್ಯಕ್ಕೆ ಸರ್ಕಾರಿ ಕಚೇರಿಗಳಿಗಿರ್ಬೋದು, ಮತ್ತೊಂದಕ್ಕಿರ್ಬೋದು, ನೀವು ಅನುದಾನ ಬಿಡುಗಡೆ ಮಾಡಿಸಿದ್ದೀರಾ? ತಮ್ಮ ಸ್ವಾರ್ಥಕ್ಕೋಸ್ಕರ ಅವ ತಾಲೂಕು ಅಂತ ರಚನೆ ಮಾಡಿಬಿಟ್ಟು ಬಂದಿರೋ ವಿನಃ ಇನ್ಯಾವುದೇ ಒಂದು ರೂಪಾಯಿ ನೀವು ಅನುದಾನ ಏನಾದರೂ ಮುಂಗಡವಾಗಿ ಆ ವರ್ಷದ ಬಜೆಟ್ನ ತೆಗೆದಿರಿಸಿದ್ದೀರಾ? ಇರಿಸಿಲ್ಲ. ಯಾಕೆ ಪಟ್ಟಣ ಈ ಮಾಡ್ಬೇಕಾ, ತಾಲೂಕು ಮಾಡಬೇಕಾದಂಥ ನಿಮಗೆ ಉದ್ದೇಶ ಇದ್ದವರು ಸಾಲಿಗ್ರಾಮ ನಗರನ ಯಾಕೆ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ನಿಮಗೆ ಘೋಷಣೆ ಮಾಡಿಸ್ಲಿಕ್ಕೆ ಆಗಲಿಲ್ಲ? ಹಾಗಾಗಿ ಬೇಕಾದ್ರೂ ದಾಖಲೆ ಇಟ್ಕೊಂಡು ಮಾಡಿ ಅಂತ ತಾವು ಈ ಮೂಲಕ ತಮ್ಮ ಮೂಲಕ ಹೇಳ್ತಾರೆ.